ಎಲ್ಲಿಂದ ಖಾಲಿ ಮಾಡಿಸ್ಬಿಡ್ತೀನಿ ನನ್ನ ಮಗನಿಗೆ. ನೋಡು, ನೀನ್ ತೋರ್ಸು ಡಾಕ್ಯುಮೆಂಟ್, ನಾನು ತೋರಿಸ್ತೀನಿ ಬಾ.
ಹ್ಮ್ ಹಾಂ, ಆಯ್ತು ಸರ್, ಆಯ್ತು, ಡಾಕ್ಯುಮೆಂಟ್ ತೋರಿಸ್ತೀನಿ.
ಅಮಾಯಕನ ಆಸ್ತಿ ಕಬಳಿಸಲು ನೆಲಮಂಗಲ ನಗರಸಭೆ ಬಿಲ್ ಕಲೆಕ್ಟರ್ ರಂಜನ್ ಕುಮಾರ್ ಗೂಂಡಾ ವರ್ತನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ನಗರಸಭೆಯಲ್ಲಿ ಬಿಲ್ ಕಲೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ರಂಜನ್ ಕುಮಾರ್ ಗೂಂಡಾ ವರ್ತನೆಗೆ ಗೋರಿನ ಬೆಲೆ ಗ್ರಾಮಸ್ಥರು ನಲುಗಿ ಹೋಗಿರುವ ಆರೋಪ ಕೇಳಿಬಂದಿದ್ದು, ರಂಜನ್ ಕುಮಾರ್ ತಂದೆ ರೇವಣ್ಣ ಕೂಡ ನೆಲಮಂಗಲ ನಗರಸಭೆಯ ಸಿಬ್ಬಂದಿಯಾಗಿದ್ದಾರೆ. ಅಪ್ಪ ಮಕ್ಕಳ ಕಾಟಕ್ಕೆ ಗ್ರಾಮದ ಜನ ಬೇಸತ್ತಿದ್ದಾರೆ. ತನ್ನ ಮನೆಯ ಪಕ್ಕದ ವಾಸಿ ಕುಮಾರ್ ಎನ್ನುವವರ ಜಾಗ ಕಬಳಿಸಲು ಸಂಚು ರೂಪಿಸಿ ಬೆದರಿಕೆ ಹಾಕಿರುವ ಆರೋಪ ಈತ ಮತ್ತು ಈತನ ಕುಟುಂಬದ ವಿರುದ್ಧ ಕೇಳಿಬಂದಿದ್ದು, ನೆಲಮಂಗಲ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಕುಮಾರ್ ಎನ್ನುವವರು ದೂರು ದಾಖಲಿಸಿದ್ದಾರೆ. ನಗರಸಭೆಯಲ್ಲಿ ಬಿಲ್ ಕಲೆಕ್ಟರ್ ಇದ್ದೇನೆ, ನನಗೆ ರಾಜಕೀಯ ಬಲ, ಹಣಬಲ ಎರಡೂ ಇದೆ, ನನ್ನನ್ನ ಯಾರು ಏನು ಮಾಡೋಕೆ ಆಗಲ್ಲ ಎಂದು ಬೆದರಿಕೆ ಹಾಕಿರುವ ವಿಡಿಯೋ ಸದ್ಯ ಸಾರ್ವಜನಿಕ ವಲಯದಲ್ಲಿ ವೈರಲ್ ಆಗಿದ್ದು, ರಂಜನ್ ಕುಮಾರ್ ವಿರುದ್ಧ ಸಾಮಾಜಿಕ ಜಾಲತಾಣದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಕೂಡಲೇ ನಗರಸಭೆ ಆಯುಕ್ತರು ಬಿಲ್ ಕಲೆಕ್ಟರ್ ರಂಜನ್ ವಿರುದ್ಧ ಕ್ರಮ ತೆಗೆದುಕೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ನೆಲಮಂಗಲ ನಗರಸಭೆ ಕಚೇರಿಯಲ್ಲಿಯೂ ರಂಜನ್ ಕುಮಾರ್ ಇದೇ ರೀತಿ ಸಾರ್ವಜನಿಕರಿಗೆ ತನ್ನ ಅಧಿಕಾರ ದುರುಪಯೋಗಪಡಿಸಿಕೊಂಡು ಬೆದರಿಕೆ ಹಾಕುವ ಪ್ರವೃತ್ತಿ ಈತನದ್ದಾಗಿದೆ ಎನ್ನುವ ಆರೋಪಗಳು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಇನ್ನಾದರೂ ನೆಲಮಂಗಲ ನಗರಸಭೆ ಆಯುಕ್ತರು ಈತನನ್ನ ಅಮಾನತುಪಡಿಸಿ ಕಡಿವಾಣ ಹಾಕುತ್ತಾರಾ ಕಾದು ನೋಡಬೇಕಿದೆ.
ಎಲ್ಲಿಂದ ಖಾಲಿ ಮಾಡಿಸ್ಬಿಡ್ತೀನಿ ನನ್ನ ಮಗನಿಗೆ. ನೋಡು, ನೀನ್ ತೋರ್ಸು ಡಾಕ್ಯುಮೆಂಟ್, ನಾನು ತೋರಿಸ್ತೀನಿ ಬಾ.
ಹ್ಮ್ ಹಾಂ, ಆಯ್ತು ಸರ್, ಆಯ್ತು, ಡಾಕ್ಯುಮೆಂಟ್ ತೋರಿಸ್ತೀನಿ. ಆಯ್ತು ಆಯ್ತು, ನಾನು ಡಾಕ್ಯುಮೆಂಟ್ ತೋರಿಸೋದು.
ನೀನ್ ಯಾವ ಬಳಿಬಿಡೋದಕ್ಕೆ
ಸರಿ,
ಬೆಂಗಳೂರು
ನೋಡ, ಸ್ಟೇಷನಲ್ಲಿ ಮಾತಾಡ್ತೀನಿ ಸರ್.
ಕಾಲದಿಂದ ಇಲ್ಲಿ
ಸರ್, ನಾನು ರಿಜಿಸ್ಟರ್ ಮಾಡಿ ಜಾಗ ತೊಗೊಂಡಿದ್ದೀನಿ ಸರ್. ರಿಜಿಸ್ಟರ್ ಮಾಡಿ ನಾನು ಡಾಕ್ಯುಮೆಂಟ್ ತೊಗೊಂಡಿದ್ದೀನಿ. ಜಾಗ ಇಲ್ಲ. ಹ್ಮ್ ಹ್ಮ್
ನೀನಿದ್ದ ಬಾಗಿಲು ತೊಳಿಬೇಡ ಅಂತ ಹೇಳಕ್ಕೆ.
ನಾನು ನಿನ್ನೆ ಸ್ಟೇಷನ್ ಅಲ್ಲಿ ಹೇಳಿದ್ಕೇನೆ ಕಂಪ್ಲೇಂಟ್ ಕೊಟ್ಟಿದ್ದೆ.
ಮಾಡೋದು ಅಷ್ಟೇ.
ಸ್ಟೇಷನ್ ಅಲ್ಲಿ ಕೇಳ್ಬಿಟ್ಟೆ ಮಾಡಿರೋದು.
ನಾವು ಬರ್ಕೊಂಡಿದ್ದೀವಿ ತಾನೇ.
ಆಯ್ತು ಆಯ್ತು, ಬರ್ ಮಾತಾಡ. ಸರಿ ಸರಿ, ಸ್ಟೇಷನ್ ಅವ್ರು ಪರ್ಮಿಷನ್ ಕೊಟ್ಟಿರೋದಕ್ಕೆ ನಾನು ಮಾಡಿರೋದು. ನಾನು ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ ಸ್ಟೇಷನ್ಗೆ.